ಆಯ್ತು ಯಾಕೆ ಸರ ಅದು ಸರ್ ನಮ್ ಕಸ್ಟಮರ್ ಇಲ್ಲ ತ್ಯಾಂಕ್ ಯು ಎಲ್ಲ ಮಾಡ್ತೀವಿ ತ್ಯಾಂಕ್ ಯು ಸರ್ ಅದ ಈಗ ಅದೇ ಕೆಲ್ಸಕ್ಕೆ ಬೇಕಾಗ್ಯದ ರೀ ನಾವು ಕೆಲಸ ಮಾಡಕ್ಕೆ ರೆಡಿ ಏನು ಕೊಟ್ರು ಮಾಡ್ತೇವೆ ಅಯ್ಯೋ ಕೆಲಸ ಮಾಡಕ್ಕೆ ರೆಡಿ ಅದ ರೀ ನಾ ರೆಡಿ ಅದ ಬರ್ರಿ ನಿಮ್ಗೆಲ್ಲ ಕುಂದ್ರಿಸಿ ಕೇಳ್ಬಿಡ್ತೀನಿ ಏನು ಕೆಲಸ ಮಾಡಂಗಿಲ್ರಿ ಕುಂತಲ್ಲೇ ಮಾಡೋದಲ್ಲ ಕುಂತಲ್ಲಿ ಎಲ್ಲಿ ಕುಂದ್ರು ಇಲ್ಲಿ ಇಲ್ಲೇ ಪರ್ರೆ ಚಲೋ ಇರ್ತೀರಿ ಇಲ್ಲಿ ಕುಂದ್ರ ಇಲ್ಲಿ ಕುಂದ್ರಿ ಇಲ್ರಿ ಹಾಂ ಏಯ್ ಬೋಲ್ಡ್ ಎಲಿ ಓ ಬೋರ್ಡ್ ಎಲ್ಲಿ ಬೋಲ್ಡ್ ಎಲಿ ಓಕೆ ಓಕೆ ಸರ್ ಬನ್ರಿ ಎಲ್ಲಿದ್ರ ಟೇಬಲ್ ಬೋಡ್ ಹಾಂ ಏ ಪೋರ್ಟ್ ತಂದಿಟ್ಟು ರೀ ಎದ್ರಲೆ ನಾನು ಚಾಕ್ ಪೆನ್ಸಿಲ್ ನೋಡ್ರು ಜಲ್ದಿ ತಗೋರಿ ಬಾರೋ ಸ ಏನ್ರಿ ನಮ್ಮನ್ನ ಕೆಲಸ ಮಾಡಿ ಯಾವಾಗಲೂ ಎನರ್ಜಿ ಇರ್ಬೇಕ್ ಕಣ ಮಾಡ್ಬೇಕಾದ್ರೆ ನಾವು ಹಿಂಗೆ ಮಾಡ್ಬೇಕು ಉರ್ಪಿ ಇರ್ಪುರ ಇಬಕ್ ಯಾವಾಗಲೂ ಎಲ್ಲೋ ಚಾಕ್ ಪೆನ್ಸಿಲ್ ಎಷ್ಟು ವರ್ಷ ಬೆಳ್ಸಿರು ಇದ್ರ ಬಗ್ಗೆ ಇಲ್ಲ ನೀ ಮೊದಲು ಇದನ್ನ ಮಾಡು ವರ್ಕ್ ಓಕೆ ಬರ್ ಹಾಂ ಥ್ಯಾಂಕ್ ಯು ಈಗ ಫಸ್ಟ್ ನೋಡ್ರಿ ನಮ್ ಕಡೆ ಅಂದ್ರ ಎನರ್ಜಿ ಇರ್ಬೇಕು ನಾವ್ ಯಾವಾಗ್ಲೂ ಬಂದ ತಕ್ಷಣನೇ ಕ್ಲಾಪ್ಸ್ ಹಾಕ್ಬೇಕು ಗುಡ್ ಮಾರ್ನಿಂಗ್ ಹೇಳ್ಬೇಕು ಹೇಳಿ ಒಂದ್ಸತಿ ನೋಡಮ್ಮ ಇನ್ನು ಎನರ್ಜಿ ಬೇಕು ಇರ್ಲಿ ಇರ್ಲಿ ಫಸ್ಟ್ ದಿವಸ ಅಲ್ಲ ಇಷ್ಟ ಸಾಕ ಇರ್ ಕುಂದ್ರಿ ನೀವೆಲ್ಲರೂ ಕುಂದ್ರಿ ಏ ಹೇಳ್ಕೊಡ್ತೀವಿ ತಪ್ಪ ಕುಂದ್ರಿ ನೀವು ಅಲ್ಲ ನೀವು ಇಷ್ಟೇ ಜನ ಮತ್ತೆ ಇನ್ನ ಯಾರು ಕೆಲಸಕ್ಕೆ ಬರ್ತಾರ ಅದರ್ ಸರ್ ಊರ ಕರಿ ಎಲ್ಲರಿಗೆ ಕರಿ ನಾನ್ ಇಲ್ಲಿ ಕೆಲ್ಸಕ್ಕೆ ಬಂದ ನೀವು ಮೂರ ಜನ ಅಂತ ಮಾಡಿದ್ರೆ ಇಷ್ಟು ಜನ ಬಂದಿದ್ದಕ್ಕೆ ಎಲ್ಲರಿಗೂ ಸಂಕನಾಳ ಗ್ರಾಮದವರಿಗೆ ಧನ್ಯವಾದಗಳು ಇಷ್ಟು ಜನ ಕೆಲ್ಸಕ್ಕೆ ಬಂದಿರಪ್ಪ ಅಂದ್ರ ಅಂದ್ರ ಬಾಳ ವಿಶೇಷತೆ ಈ ನಿಮ್ ಕೆಲ್ಸದಾಗ ಏನಿಲ್ಲ ಬರೇ ಮನೆ ಕುತ್ಕೊಂಡ್ ಕೆಲಸ ಮಾಡದು ಬಾಳ ದೊಡ್ಡ ಏನ್ ಕೆಲ್ಸ ಇಲ್ಲ ಹೌದು ಚಪ್ಪಳ ಸಾಕು ಹೌದು ಇದ್ಯಾಕೆ ಚಪ್ಪಲ್ ಮುಂದೆ ಇಟ್ಕೊಂಡ್ರಿ ಅದು ಅಕಸ್ಮಾತ್ ಕೆಲಸ ಕೆಲಸ ಕೊಡಲಿಲ್ಲ ಅಂದ್ರೆ ಹೌದು ಸೈಡ್ ಎತ್ತಿ ತಿಂಗಿ ಇಟ್ಬಿಡ್ತೀವಿ ಹೊಡ್ರಿ ನಿಮ್ಗೆ ಏನು ತಿಂದು ಇಟ್ಕೊಂಡು ಇದೆ ಸರ್ ನಿಮ್ ತಲೆಗೆ ನಾ ಕಸ ಬಿದ್ದಲ್ರಿ ಏ ಇದು ಕಸ ಅಲ್ಲ ಇದು ಇದೆಲ್ಲ ಊರಿನ ನೆಮ್ಮೆ ಇದು ಓಕೆ ಓಕೆ ಫಸ್ಟ್ ಮೊದಲನೇದಾಗಿ ನಮ್ಮ ಕಂಪ್ನಿ ಹೆಸರು ಹೇಳ್ಬಿಡ್ತೀನಿ ಗೋಲ್ಡನ್ ನೆಟ್ವರ್ಕ್ ಅಂತ ಅದೇನ್ರಿ ಇದು ಗೋಲ್ಡನ್ ನೆಟ್ವರ್ಕ್ ಅಂತ ಇದು ನಮ್ಮ ಕಂಪ್ನಿ ಹೆಸರು ನೋಡ್ರಿ ಇಲ್ಲಿ ಏನು ಕೆಲಸ ಮಾಡಬೇಕಾಗಿಲ್ಲ ನೀವು ಆರಾಮಾಗಿ ಕುಂತ ಮನ್ಯಾಗ ಕೆಲಸ ಮಾಡೋದು ಏನಪ್ಪಾ ಅಂದ್ರೆ ಫಸ್ಟ್ ಗೆ ಸ್ವಲ್ಪ ಅಮೌಂಟ್ ಕಟ್ಟೋದಿರ್ತೈತಿ ರೊಕ್ಕ ಅಮೌಂಟ್ ಅಂದ್ರೆ ರೊಕ್ಕ ರೊಕ್ಕ ಕಟ್ಟಬೇಕು ಒಬ್ರದೊಂದಿ ಇಷ್ಟ ಅಂತ ಇರ್ತೈತಿ ತದನಂತರದಲ್ಲಿ ನಿಮ್ ದೋಸ್ತರು ಸ್ವಲ್ಪ ಜಾಯಿನ್ ಮಾಡಿಸೋದು ಇಷ್ಟೇ ಇದ್ರಾಗ ಏನ್ ಬೇರೆ ಕೆಲಸ ಇಲ್ಲ ನಾನ್ ಸ್ಟಾರ್ಟಿಂಗ್ ಹೆಂಗಿದ್ನಪ್ಪ ಅಂದ್ರೆ ನಿಮ್ ಊರದಲ್ಲ ನೀವು ನಿಮ್ಮಂಗಿದ್ದಂಗಿದ್ದೆ ನಾನು ಲಾಸ್ಟ್ ಬೆಂಚ್ ಕುಂದಿರ್ತಿದ್ದೆ ಆದ್ರೆ ಇವಾಗ ನಿಮ್ ಮುಂದೆ ನಿಂತ್ಕೊಂಡು ನಾನು ಮೋಟಿವೇಶನ್ ಸ್ಪೀಚ್ ಮಾಡಕ್ ಕುಂತೀನಿ ಅಂದ್ರೆ ಅದಕ್ಕೆಲ್ಲ ಕಾರಣ ಯಾರು ಗೋಲ್ಡನ್ ಆ ಇದ್ರಾಗ ಏನಿಲ್ಲ ಇದ್ರಾಗ ಫಸ್ಟ್ ಒಬ್ರು ಜಾಯಿನ್ ಆಗ್ತಾರೆ ಹಾಂ ಅದ್ರಾಗ ಇಬ್ರು ಜಾಯಿನ್ ಮಾಡ್ಬೇಕು ಹಾಂ ಹಾಂ ರೀ ಇವ್ರಿಬ್ರು ಜಾಯಿನ್ ಆದ್ರೆ ಇವ್ರಿಬ್ರು ಏನೈತಿ ಇನ್ನೂ ಇಬ್ರು ಜಾಯಿನ್ ಮಾಡ್ತಾರೆ ಹಾಂ ರೀ ಹಾಂ ಒಡ್ರಿ ಚಪ್ಪಾಳೆ ಮತ್ತೇನಿಲ್ಲ ಈಗ ಇವ್ರು ಇಬ್ರು ಜಾಯಿನ್ ಮಾಡ್ಬೇಕು ಇಬ್ರಿಬ್ರು ಜಾಯಿನ್ ಮಾಡ್ಕೊಂತ ಹೋಬೇಕು ಯಾವಾಗಲೂ ಜಾಯಿನ್ ಆಗ್ಯದ ಮಕ್ಳು ಉಡ್ಸೋದೇನ್ರಿ ಅಲ್ಲಪ್ಪಾ ನೋಡು ಇದು ನೀನು ನಿನ್ನಿಂದ ಇವ್ರಿಬ್ರು ಸೇರ್ಸಿದಿ ಹಾಂ ಇವರು ಇಬ್ಬಿಬ್ರು ಸೇರ್ಸಿದ್ರು ಹೌದಾ ಇವ್ರಿಬ್ರು ಏನೈತಿ ಇನ್ನೂ ಇಬ್ಬಿಬ್ರು ಸೇರ್ಸ್ತಾರ ಪ್ರತಿಯೊಬ್ಬರಿಂದ ಐದ್ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಬರ್ತೇತಿ ಒಬ್ಬೊಬ್ರಿಗೆ ಮಂದಿ ಸೇರ್ಸೋದು ಬರೀ ಮನೆ ಕುಂದ್ರ ಮಂದಿ ಸೇರ್ಸೋದು ಹಂಗೆಲ್ಲ ಬರಂಗಿಲ್ಲಪ್ಪ ನೋಡು ನೋಡೋಣ ಇಲ್ಲಿ ಫಸ್ಟ್ ನಿಮಿಬ್ ಜಾಯಿನ್ ಮಾಡಿಸ್ತಾನ ನಿಮ್ ಇಬ್ರು ಜಾಯ್ನ್ ಮಾಡಿದ ಸಾಕ್ಷಣ ಅವ್ನಿಗೆ ರೊಕ್ಕ ಬರ್ತೈತಿ ಅದಾದ್ಮೇಲೆ ನೀ ಜಾಯಿನ್ ಮಾಡಿಸ್ತೀನಿ ಇನ್ನೊಬ್ಬರಿಗೆ ಅವ್ರ ರೊಕ್ಕ ನೀನು ಬಂದ್ಬಿಡ್ತೇತಿ ನೀನ್ ಜಾಯಿನ್ ಮಾಡಿಸ್ತಿ ಇನ್ನೊಬ್ಬರನ್ನ ಅವ್ರ ರಕ್ಕ ಇವನಿಗೆ ಬಂದ್ಬಿಡ್ತೈತಿ ಇವನ್ ಬರೋದಲ್ಲ ನಿಮಗೂ ಬರ್ತೈತಿ ರಕ್ಕ ಒಬ್ಬರ ಐದು ಸಾವಿರ ರೂಪಾಯಿ ಕೊಟ್ರಿ ನಿಮ್ ಲೈಫ್ ಸೆಟ್ಲ್ ಆಗುತ್ತ ಇವತ್ ನೀವ್ ಕುಂತ ತಿಂತೀರಿ ನಾಳೆ ನಿಮ್ ಮಕ್ಳು ನಾಡದ ನಿಮ್ಮ ಮಕ್ಳು ಮನೆಯವ್ರ ಪೂರ್ವ ಕುಂತ ತಿನ್ಬೋದ್ ಇದ್ರಾಗ ಐದ್ ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕ್ರಿ ಒಂದ್ಸಲ ಐದ್ ಸಾವಿರ ಒಂದ್ ಸತಿ ಐದ್ ಸಾವಿರ ಕಟ್ಟ ನೀನ್ ಆಮೇಲೆ ಕುತ್ತಿನ ಬದ್ರಿ ಕುಂತ ತಿನ್ನು ನಿಂತ ತಿನ್ನ ಮಕ್ಕಂಡ ತಿನ್ನ ನೀನ್ ನಿನ್ ಮಕ್ಳು ಸಣ್ಣ ಹುಡಿರ್ತಾವ ಮಕ್ಕಂಡಿರ್ತಾವ ಅವಕ್ಕೆ ಹೆಂಗ್ ತಿನ್ಸ್ತಿ ಮಕ್ಕಂಡ ತಿನ್ಸ್ತಿಲ್ಲ ಹಂಗ್ ಕೊಡ್ತಿರ್ ರೊಕ್ಕ ಅವರು ಕೆಲ್ಸಕ್ ಜಾಯ್ನ್ ಆಗ್ಯಾರಪ್ಪ ಹಂಗ ಬರಂಗಿಲ್ಲ ನೀವ್ ರೊಕ್ಕ ಕೊಟ್ಟು ಜನ ಆಗ್ ಅವರು ರೊಕ್ಕ ಕೊಟ್ಟು ಜಾಯ್ನ್ ಆಗ್ಯಾರ ನೋಡಿ ಈಗ ಹೂವು ಹೋಗಾಕ್ ಕುಂತಾರ ಇವತ್ತು ಇವತ್ ನಾನ್ ಉಗಾ ಕುಂತೀನಿ ನಾಳೆ ನಮ್ಮ ಅಧಿಕಾರಿ ಬಂದು ಹೋಗ್ತಾರ ಮ್ಯಾನೇಜರ್ ಹೆಂಗ್ ಬಂದಿನಲ್ಲ ಈಗ ಐದ್ ಸಾವಿರ ರೂಪಾಯಿ ಕಟ್ಟಿದ್ರೆ ಮುಗೀತನ್ರಿ ಮುಗಿತು ಆಮೇಲೆ ಮುಂದ್ ಕಟ್ಟಿ ಕಟ್ಟಂಗಿಲ್ಲಾಯ್ ಮಾಡ್ಸಬೇಕು ಜಾಯ್ನ್ ಮಾಡ್ಸಾರ ಹಂಗೇ ಹೋಗ್ತಿರ್ತಿದ್ರು ಬಾಳ ದೊಡ್ಡ ಗುಟ್ಟಪ್ಪ ಈಗ ನೀವು ಕಟ್ಟ್ರಿ ನಮ್ಮ ಮನಿಗೆ ಕರ್ಕೊಂಡು ಹೋಗ್ಬಿಡ್ತಿದ ಹಂಗ್ ಬೇಡ್ರಿ ಮತ್ತೆ ನನ್ ಕಡೆ ಏನ್ ಫಸ್ಟ್ ಜಾಯ್ನ್ ಆದಾಗ ಸೈಕಲ್ ನಾಗ ಬರ್ತಿದ್ದೆ ನಾನು ಅದೇ ಮೂರ್ ತಿಂಗಳ ಬಿಟ್ಟು ಬೈಕ್ ತಗೊಂಡೆ ಆಮೇಲೆ ಆಡಿ ಕಾರ್ನ್ಯಾಗ ಆರ್ ತಿಂಗಳಾದ್ಮೇಲೆ ಇವಾಗ ನಿಮ್ಮೆಲ್ಲರ ಸಹಾಯದಿಂದ ನಾನು ಹೆಲಿಕಾಪ್ಟರ್ ಬರ್ಬೇಕಂತ ಮಾಡೀನಿ ಅದಕ್ಕಪ್ಪ ಹೆಲಿಕಾಪ್ಟರ್ ತಗೊಂಡ್ ನೀವು ಎಲ್ಲರೂ ಜಾಯ್ನ್ ಆಗ್ರಿ ಏನಿಲ್ಲ ನೀವು ಒಬ್ಬವನಿಂದ ಇಬ್ರು ಅವ್ರಿಬ್ರಿಂದ ಇಬ್ರು ಅಷ್ಟೇ ಐದ್ ಸಾವಿರ ತೊಗೊಂಡ್ ರಾಜಾ ನೋಡಿ ಮಾ ಜನಗಳೇ ಮತ್ತೆ ಇಂತ ಆಫರ್ಸ್ ಹೆಂಗಿಲ್ಲ ಯುವಕರು ಫೋನ್ ಮಾಡಿದ ನಾವು ಬಂದಿವಿ ಇಲ್ಲಂದಿದ್ರ ಅಂದ್ರೆ ಇಂತ ಅಂದ್ರೆ ಅದು ತಿಳ್ಕೊಂಬಿಡ್ರಿ ಬಹಳ ದೊಡ್ಡ ಇದು ಅರ್ಥ ಮಾಡ್ಕೋರಿ ಎಲ್ಲಾರು ಅಂದ್ರೆ ಸರಿ ಈಗ ನಾವು ಐದ್ ಸಾವಿರ ಹಾ ಒಬ್ಬೊಬ್ಬ ಐದ್ ಸಾವಿರ ಕಟ್ಬೇಕ್ರಿ ನೀ ಫಸ್ಟ್ ಐದು ಸಾವಿರ ರೂಪಾಯಿ ನಾ ಐದು ಸಾವಿರ ಕಟ್ಬೇಕು ನಿನ್ನಿಂದ ನಿಮ್ಗ್ ಇಬ್ಬ್ರ ದೋಸ್ತರ ಐತ್ರಿ ಆಮೇಲೆ ಇವರಲ್ಲ ರೈ ಸಾರ್ ಹಿಂಗ ಹಾ ನಮಗೆ ಎರಡ್ ತಿಂಗಳ ಬರ್ತದ್ರಿ ನೀ ಇಬ್ರು ಸೇರ್ಸಿ ಬಿಟ್ಟನ್ ನೀವ್ ರೊಕ್ಕ ಬಂದ್ಬಿಡ್ತೇತಿ ಹಾ ಅದೈತಿ ಸರ್ ಅದೈ ಸರ ಹತ್ತ ಸಾವಿರ ರನ್ ಕೊಡ್ತದ ನಿನಗ ಬಂದ್ಬಿಡ್ತೇತಿ ಏ ಕಂಪ್ನಿ ಕೊಡ್ತೇತಿ ನಮ್ಮ ಕಂಪ್ನಿ ಹಾ ಡನ್ ಕೊಡ್ತೇತಿ ಊರಿನ ಗ್ರಾಮಸ್ಥರೆಲ್ಲ ನೋಡಿದ್ರಿ ಹಿಂಗ ರೂಲ್ಸ್ ನೋಡ್ರಿ ಸಾರ್ ಯಾರಿಗ್ ಇಂಟ್ರೆಸ್ಟ್ ಐತೆ ಐದ್ ಐದು ಸಾರ್ ಕಟ್ಟ್ರಿ ಹೇಳ್ರಿ ಯಾರ್ ಕಟ್ಟ್ತೀರಿ ಕಟ್ಟ್ರಿ ಸರ ಕಟ್ಟ್ರಿ ಬರ್ರಿ ಬರ್ರಿ ಎಲ್ಲಾರು ಬರ್ರಿ ಕಂಟ್ರಿ ನಾಳೆ ನಿಮ್ ಜೀವನ ಚಲೋ ಇರ್ತೈತಿ ಅಣ್ಣ ಅಣ್ಣ ನಾಳೆ ನಿಮ್ ಎಂಡ್ರ ಮಕ್ಳು ಚಲೋ ಅಣ್ಣ ಇವತ್ ಕಟ್ರಿ ನೀವು ನಾಳೆ ನಿಮ್ ಹೆಂಡ್ರ ಮಕ್ಳು ಚಲೋ ಇರ್ತಾರ ಇವತ್ತು ಅಲ್ಲೂ ಯಾರು ಒಬ್ರು ಇಲ್ಲಲ್ಲ ಎಲ್ಲಿಗೆ ಹೋದ್ರು ಅಲ್ಲರೂ ನೀವಾರ ಮಾಡ್ರು ಮಾಡ್ರು ನನ್ಗೆ ಮಾತು ಕೇಳ್ರಿ ಎನರ್ಜಿ ದೋಸೆ ಇಲ್ಲ ನಿಮ್ಮ ಮಾತು ಮಾಡ್ರಿ ಬಡ್ರಿ ಅಣ್ಣ ಮದುವೆ ದೋಸು ಹಂಗನ್ ಬೇಡಪ್ಪ ಹಂಗನ್ ಬೇಡ ನಾಳೆ ನಿನ್ನ ಮಕ್ಳು ಮಮ್ಮಕ್ಳು ಎಲ್ಲ ಕುಕ್ಕಿತ್ತು ಮಾತ್ ಕೇಳಿ ನಾ ಮದ್ವೇನೆ ಆಗಲ್ತೇನೆ ಮಕ್ಳು ಮಾ ಮಕ್ಳ ಏ ಮದ್ವಿ ನಾ ಮಾಡ್ತೀನಿ ನೀನು ಮೊದ್ಲು ಇದಕ್ಕ ಹುಡ್ಕತ್ ನೀನು ನೀ ಹಂಗೇನ ಇನ್ನ ಆಗಿಲ್ಲ ನಂದು ನೀನ ಏನ ಮೊದಲ ಅಲ್ಲ ನಾ ಮಾಡ್ತೀನಿ ನಿನ್ನ ನಿನ್ನ ಮದ್ವಿ ಮಾಡ್ತೀನಿ ನಾನು ಅಣ್ಣ ನೋಡ್ರಿ ಅದು ಆಮೇಲೆ ಮಾತಾಡ ಮಾ ಚಾ ಚುಡತ್ತಿನ ಅನಸ್ತಂತ್ರಿ ನಷ್ಟ ಮಾಡಿಸ ನಮ್ಗ್ ಅಲ್ಲ ಇಲ್ಲಿ ಏನು ವರ್ಕ್ ಆಗಿಲ್ಲ ಚಾ ಚಿಡುವ ಇಲ್ಲಿ ತಿನ್ತಿಯೋ ತಗಿಯ ತಗಿಯೋ ಬಿಡುಗ ಬಡದ ಐದ್ ಸಾವಿರ ಕೊಟ್ರಿ ಹತ್ ಸಾವಿರ ಕೊಟ್ರಿ ಬಿಡ್ರಿ

ನಾ ನಾ ತೋರಿಸ್ತೀನಿ ಇವತ್ತು ಬಂದ್ರೆ ಚೆನ್ನಾಗಿತ್ತು ರೀ ನೀವು ಚೆನ್ನ ಈ ಕೈ ಕಡೆ ಈ ಕಡೆ ಕೈ ಕರ್ಕೊಂಡು ಕರ್ಕೊಂಡ ಕೈ ಇಟ್ಕೊಂಡ್ರೆ ಇಲ್ಲೇ ಐತ್ರಿ ಸ್ವಲ್ಪ ಮುಂದೋಗಿಂಗ್ ಹೇಳಿದ್ರೆ ಹಾಂ ಇದು ನಮ್ಮೂರಿದೆಲ್ಲ ಈಗ ಏನೇ ಬೇಕಾದ್ರೂ ನಮ್ಗೆ ಹೇಳಿರಿ

ಇಲ್ಲ ದಡ್ಡ ದೋ ಶಾಣೆ ಮಾಡಕ್ಕೆ ಬಂದಾರವ್ ಅಂದ್ರ ಅವ್ರು ರಸ್ತಾ ಬಂದಾರ ಟೀಚರ್ ಅಮ್ಮ ನಿಮ್ಮ ಹೋಯ್ತಾವ್ರಿ ಅವ್ರ ನಮ್ಮ ಹೆಸರು ಹೇಳಿಲ್ಲ ಅವ್ರ ಬಯಾಕತ್ತಾರ ಬರ್ರಿ ನಮ್ ಮನಿಗ್ ಹೋಗ್ಬರ್ರಿ ಇಲ್ಲ ನಿಮ್ ಮುತ್ತಪ್ಪ ಅವರೇ ಬೇಕು ಅವ್ರ ಜೊತೆ ಮಾತಾಡ್ಬೇಕು ನಾನು ಅವ್ರು ಬಂದರು ಬರ್ತವ್ರು ಟೀಚರ್ ಅದಾರ ರೀ ಮೂರು ಟೀಚರ್ ಅಲ್ಲ ಅನ್ನೋ ಅವ್ರು ಯಪ್ಪ ಊರ್ ಟೀಚರ್ ಇದ್ರ ನಾವು ಬರ್ದು ಏನ ಲಾಭ ಇಲ್ಲ ಅವ ಬೇಲೂರ್ಗೆ ಹೋಗ್ಯಾನ ನಮ್ಮ ಬೇಡ್ರೂರ್ಗೆ ಹೋಗ್ಯಾನ ಅವ ಹೊತ್ತು ಮುಳುಗ್ತಾನ ಬರಲ್ಲ ಮತ್ತೆ ಅದಕ್ಕೆ ಕೇಳ್ತಾನೆ ಅವ ಮನೆ ಕೊಡ್ತಾನಲ್ಲ ಬಂದೋರಿಗೆಲ್ಲ ಅಲ್ಲ ರೀ ಯಾಕೆ ಮಾತಾಡ್ತೀರಿ ನೀವು ಕೈಲೇ ಕೊಡೋ ಹತ್ತಿರ ಸರ್ಕಾರ ಕೊಡ್ರಿ ಇಲ್ರಿ ಮನಿಗಳು ಏಪಾ ಸರ್ಕಾರ ಕೊಟ್ಟಿದ್ದ ನೋಡ್ಯಪ್ಪ ಒಯ್ಗಿಡು ಮೊದಲು ಕರ್ಕೊಂಡು ಹೋಗಿ ಕೀನಾ ಮನ್ಯಾಂದು ಹ್ಞೂ ಮನೆಗೆ ಬಂದ ಅತಿಥಿಗಳು ಹಿಂಗೆ ಮಾತಾಡ್ತೀರಿ ಬನ್ರಿ ಮೇಡಮ್ ಬನ್ರಿ ನಮ್ಮದು ಸಂಸ್ಥಾನ

ನೀವ್ ಅಲ್ಲಿ ಸ್ವಚ್ಛ ಕಸ ಕಸ ಹುಡುಕ್ ಬೇಕಾದರೀ ಬರೀ ಬ್ಯಾಕ್ ತಾರು ಬಾ ಬ್ಯಾಕ್ತಾ ಅಲ್ಲ ನಾಳೆ ತಗೊಂಡ್ ಕೊಡ್ತಿದ್ದೇವ ನೀನು ಬರೋ ಬರ್ರಿ ಹೆಸರು ಏನು ತೊಂದರೆ ಆದ್ರೆ ಹೆಸರು ತಿಪ್ಪ ಏನಿದ್ರಿ ಹೇಳಿ ಏನ್ರಲ್ಲೇ ಬಂದು ನಮಸ್ಕಾರ ಮೇಡಮ್ ಹೆಸರು ಸಂಘ ಅಂತ ಹೇಳಿ ಏನೇ ಬೇಕಾದ್ರೂ ಎನಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನೇ ಬೇಕಾದ್ರೂ ನಂಗೆ ಕಾಲ್ ಮಾಡಿ ನಂಬರ್ ಬರಲೇನ್ರಿ ಬರ್ತೀನಿ ಏನು ಅರ್ಜೆಂಟ್ ಐತಿ ಏನ್ ಮಾಡೋರು ಕುಂದ್ರ ಬರ್ರಿ ಸರ್ಚ್ ಮಾಡಿ ಕೊಡುವ ಮೇಡಮ್ ಅದು ರೂಮ್ ಸರ್ಚ್ ಮಾಡಿ ಬರ್ರಿ ಮೇಡಮ್ ಬರ್ರಿ ಕುಂದ್ರ ಬರ್ರಿ ಬರ್ರಿ ಕುಂದ್ರಿ ಕುಂದ್ರಿ ಏ ಕುಂದ್ರಿ ಮೇಡಮ್ ನಿಮ್ಮ ಕುಂದ್ರಿ ಕುಂದ್ರಿ ಮನಿ ಹಿಂಗೈತ್ರಿ ಅವ್ರು ತಣ್ಣ ಬರೋಣ ಅವ್ರ ಇನ್ನೊಂದು ಅಜೆಸ್ಟ್ ಮಾಡಿ ಕೊಡ್ತಾರೆ ಮತ್ತೆ ನಿಮ್ದು ಡಿಗ್ರಿ ಏನಾಗಿದ್ರಿ ಮೇಡಮ್

ಮಾಸ್ಟರ್ ಆಫ್ ಆರ್ಟ್ಸ್ ಬ್ಯಾಚುಲರ್ ಆಫ್ ಎಜುಕೇಶನ್ ಅದೇ ನಾ ಹೇಳಿಲ್ಲ ನಾ ಹೇಳಿದೆ ನಿಮಗೆ ನೀವು ಹೋಗಿ ಹೇಳಿದೆ ಅದೇ ಮಾಸ್ಟರ್ ಆಫ್ ಆರ್ಟ್ಸ್ ಬ್ಯಾಚುಲರ್ ಆಫ್ ಎಜುಕೇಶನ್ ನೀವು ಹೋಗಿದ್ದೀರಾ ಪೊಲೀಸ್ ವಾವ್ ನೀವು ಹಾ ಡಾಕ್ಟರ್ ರಿಯಲಿ ವಾವ್ ಗ್ರೇಟ್ ನೀವು ನಾನು ಇಂಜಿನಿಯರ್ ಅದು ಎಲ್ಲ ಆಗಿತ್ತು ಸೆಲೆಕ್ಷನ್ ಆಗಿತ್ತು ನಮ್ದೆಲ್ಲ ನಮ್ಗೆ ಹಳ್ಳಿ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ರಿ ಸೊ ನಾವು ಇಲ್ಲೇ ಸ್ವಂತ ಕೆಲಸ ಮಾಡ್ಕೊಂಡಿದ್ದೇವೆ ಬೇಡ ಅಂತ ಹೇಳ್ಬಿಟ್ಟು ಇಂಟ್ರೆಸ್ಟಿಂಗ್

ಇಲ್ಲ ಗಂಡು ಹುಡುಕ್ತಾ ಇದ್ರಿ ನಿಮ್ಮ ಅಕ್ಕಿ ನಾ ನಿಮ್ಮ ನಾಡ್ರಿ ನಿಮ್ಮ ಆಣಿ ನಿಮ್ಮ ನಡ್ರಿ ನಾಡ್ರಿ ನೋಡ್ರಿ ನಾಡ್ರಿ ಎಂಗ ತಿಪ್ಪ ನಾಡ್ರಿ ನನ್ನ ಮ್ಯಾಗ ನಮ್ ನಿಮ್ದು ಸುದ್ದ್ ಮಾಡ್ತೀನಿ ನಂದು ಮಾಡ್ಬೇಕು ಇಲ್ಲಿ ಹಾ ನೋಡ್ರಿ ಓಕೆ ಅಂದ್ರ ಮತ್ ನಮ್ಮ ಅಳಿಗೂ ಬಂದಿರಿ ಹೆಂಗೂ ಬೋರ್ಸಿಲ್ರಿ

ಒಳ ಮನಸ್ಸು ನೋಡು ಒಳಗೆ ಏನದ ಮನ್ಸಿ ಹೆಂಗ್ ಬೆಳಗ್ ಇರ್ಲಿಕ್ಕೆ ನಿನ್ನೆ ಚೆಂದ ಕಣಿಲ್ಲ ಹಿಂಗೇ ಮಾಡ್ವಿ ಏನದು ಕಲಾರಿನಾಗ ಏನೈತ್ ಓಕೆ ಆಯ್ತಾಳ್ರಿ ನಿಮ್ಗೆ ಯಾರು ಅನುಕೂಲಕ್ಕೆ ಅವ್ರ ಮದುವೆ ಮಾಡ್ಕೋರಿ ಓಕೆ ಹುಡುಗರು ಒಳ್ಳೆ ಶಿಕ್ಷಣ ಕೊಡ್ರಿ ನಮ್ಮೂರ ಹೆಸರು ಬರ್ಲಿ ಥ್ಯಾಂಕ್ ಯು ಏನ್ ಹುಡುಗಿಯರ್ ಕಂಡೀಷನ್ ಏನ್ ನೀವು ಇರ್ಬೇಕ ದಪ್ಪ ಹಂಗಿರ್ಬೇಕ ಹಿಂಗಿರ್ಬೇಕ ಏನಾದ್ರೂ ಕೆಲ್ಸ ಮಾಡ್ತೀನಿ ಮಾಡ್ರಿ ಗಾಡಿ ಮೇ ನಂಬರ್ ಕೆತ್ತಿ ನೋಡ್ರಿ ಅಲ್ಲಿ ಸರಿ ಆಯ್ತು ನೋ ನಮಗೆ ಗೊತ್ತಿಲ್ಲ ನೀ ನೋಡು ನಾನು ಹಿಂಗ ಇಷ್ಟಪಡಿನಿ ನಮ್ಮನ ಹತ್ರ ಬಂದು ಮಾತಾಡು ನೀನ್ ಇಲ್ಲಾಂದ್ರೆ ನಾ ಬದಕೊಂಡಿಲ್ಲ ಏ ಹೋಗ್ವಾ ತಾಸಿಮ್ ಮಾತಾಡಿಕೇನಿ ಏ ನೀ ಬ್ಯಾಡ್ ಹೋ ನನಗ ಇಲ್ಲ ನಮ್ಮ ಅನ್ನ ಏನೇನಾರು ಅನ್ನತಿದ್ದ ಬರಲ್ಲ ಮನೆಯಾಗ ಎಲ್ಲ ಮುಂದೆ ಮಾಡ್ತೀವ ಅನ್ನ ಏನೇನಾರ ಅನ್ನಕತ್ತಿದ್ದ ನಂಗ ಅದಕ್ಕೆ ಹಂಗಂದೆ ನಿನ್ ಕಡೆ ಹೋಗಿದ್ದಿ ಇಲ್ಲ ನಮ್ಮ ಮತ್ತ ಇದು ಮಾಡತ್ತಿದ್ದ ಅದಕ್ಕ ಅಂದೆ ಅವತ್ತು ಏನಂದಿ ಅಷ್ಟ ಮಂದ್ಯಾಗ ಹೇಳಕ್ ಬರಲ್ಲೇ ಅವಾಗೆ ಅಲ್ಲೆಲ್ಲಾ ಕೇಳತ್ತಿದ್ವಿಲ್ ಅಲ್ಲೆಲ್ಲ ಹೊಲ್ ಅಂತೇಳಿ ಇಲ್ಲಿ ಬಂದು ಹೇಳತ್ತೆ ನಿಂಗೆ ಮನಸ್ಸಿತ್ತು ಅವಾಗ ಅನ್ನ ಏನೇನೋ ಹೇಳಕತ್ತಾ ನಿಂಗೆ ಬೆಡ್ಶೀನಿ ಅದು ಇದು ಮಾಡೀನಿ ಅಂತ ಹೇಳಿ ನಾ ಏನು ಮಾಡಲಿ ಹೇಳು ಎಲ್ಲಿ ಹೇಳಿ ಮತ್ತೆ ಯಾರಿಗೆ ಹೇಳಿ ಕೇಳ್ತೀನಿ ತಡಿ ನಮ್ಮ ದೋಸ್ತರಿಗೆ ಹೇಳಿ ಬರ್ತೀನಿ ನಮ್ಮ ನಮ್ಮಣ್ಣನ ಜೊತೆ ಮಾತಾಡಿ ಮನಿಗೆ ಬಂದರು ಆಯ್ತು ನಾ ಹೇಳ್ತೀನಂತ ಹ್ಞೂ ಆಯ್ತು ನಮ್ಮ ದೋಸ್ತರು ಏ ಬಸಮ್ಮ ಅವ್ರಿಗೆ ಬಂದಿದ್ಲು ಬಸವ ಹ್ಞೂ ಮರೆ ಏ ನಾ ಏನು ನೋಡಕ್ಕೆ ಹೋಗಿದ್ದೆಲ್ಲ ಆಕೆ ಅಕ್ಕಿ ಅಕ್ಕಿಲ್ ಬಂದಿದ ಬಂದಿಲ್ಲಪ್ಪ ಯಾಕೆನಾಂಗ ಬರ ಹತ್ತಿದ ಈ ಕಡೆ ಜಗಿದ್ಲು ಜಗಿ ನೀ ಅಂದ್ರ ಇಷ್ಟ ಸುಮ್ ನಾವಾಗ ಅಂದ ನಮ್ಮ ಅಣ್ಣನ್ ಕಿರಿಕಿರಿಗಿ ಹಂಗಂತ ಹೇಳಿದ್ಲು ಈಗ ಬಾಣ ಮನೆ ಚಪ್ಪಲಿ ಮಾತಾಡ ಹುಡ್ಗಾರ ಇಲ್ಲ ಸಣ್ಣ ಹುಡ್ಗಿ ತಿಳಿಯಲ್ಲ ಅದಕ್ಕ ಹ್ಮ್ ತಿಳಿಯಲ್ಲ ನಮ್ಮ ಗೊಬ್ಬರ ಮಾಡ್ರಿ ಅಲ್ಲೇ ಬಾರ್ಲೇ ಒಂದ್ಸಲ ಹೋಗ್ಬಾರಲಿ